ಆಗಸ್ಟ್ ಹದಿಮೂರನೆಯ ತಾರೀಕು ಅಂದರೆ ನಾಳಿದ್ದು ಬರುವಂತಹ ಶುಕ್ರವಾರದ ದಿನ ವಿಶೇಷವಾದಂತಹ naga chaturthi ಅಥವಾ ನಾಗಪಂಚಮಿ ದಿನ ಬಂದಿದೆ. ಅವತ್ತಿನ ದಿನ ಮನೆಯಲ್ಲಿ ಆಗಿರ್ಬೋದು ಅಥವಾ ನಾಗರ ಕಲ್ಲಿಗಾಗಿರ್ಬೋದು, ಈ ವಿಧವಾಗಿ ನೀವು ಅರಿಶಿಣದಿಂದ ಪೂಜೆಯನ್ನ ಮಾಡಿದ್ದೇ ಆದಲ್ಲಿ ಸಕಲ ಸರ್ಪ ದೇವತೆಗಳ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅವತ್ತಿನ ದಿನ ಯಾವ ರೀತಿಯಾಗಿ ಪೂಜೆಯನ್ನ ಮಾಡ್ಕೊಳ್ಬೇಕು, ವಿಶೇಷವಾಗಿ ಕಾಳಸರ್ಪ ದೋಷ ಕಳಿಬೇಕು ಅಂದರೆ ಯಾವ ಕೆಲಸವನ್ನ ಮಾಡಬೇಕು, ಯಾವ ಒಂದು ಮಂತ್ರವನ್ನು ಪಠಿಸಿದ್ರೆ ವಿಶೇಷವಾಗಿ ಸಕಲ ಸರ್ಪ ದೇವತೆಗಳ ಅನುಗ್ರಹ ಪ್ರಾಪ್ತಿಯಾಗುತ್ತೆ, ಯಾವ ಒಂದು ನೈವೇದ್ಯವನ್ನು ಅರ್ಪಿಸಿದ್ರೆ ವಿಶೇಷವಾದ ಫಲಗಳು ಸಿಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ, ನೀವೇನು ನಮ್ಮ Degula Darshana Karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಈ ಒಂದು ನಾಗಪಂಚಮಿಯ ತಿಥಿ ಆರಂಭವಾಗೋದು ಯಾವಾಗ? ನಾಳೆ ಅಂದರೆ ಆಗಸ್ಟ್ ಹನ್ನೆರಡನೆಯ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ನಾಳಿದ್ದು ಅಂದರೆ ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಇರುತ್ತೆ. ಆದ್ದರಿಂದ ನೀವು ನಾಳೆ ಸಂಜೆ ಆದರೆ ಸಂಜೆ ಬೇಕಾದ್ರೆ ಪೂಜೆಯನ್ನು ಮಾಡ್ಕೊಳ್ಬೋದು, ಇಲ್ಲ ನಾಳಿದ್ದು ಶುಕ್ರವಾರ ಬೆಳಿಗ್ಗೆ ಎದ್ದು ಈ ವಿಧವಾಗಿ ಪೂಜೆಯನ್ನ ಮಾಡ್ಕೊಳ್ಬೇಕು. ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಚತುರ್ಥಿ ತಿಥಿಯನ್ನ naga chaturthi ಅಥವಾ ನಾಗಪಂಚಮಿ ಅಂತ ಕರೆಯಲಾಗುತ್ತೆ. ಜಾತಕದಲ್ಲಿ ಸರ್ಪಗಳಿಗೆ ಸಂಬಂಧಿಸಿದ ದೋಷವಿದ್ದವರು ಅಂದರೆ ರಾಹು ಕೇತುವಿಗೆ ಸಂಬಂಧಿಸಿದ ದೋಷಗಳಾಗಿರ್ಬೋದು, ನಾಗದೋಷ, ಸರ್ಪದೋಷ, ಕಾಳ ಸರ್ಪದೋಷಗಳು ಇದ್ದವರು ಈ ಒಂದು ನಾಗಪಂಚಮಿಯ ದಿನದಂದು ಪ್ರತ್ಯೇಕವಾದ ವಿಧಿವಿಧಾನವನ್ನ ಪಾಲಿಸಬೇಕು. ಅವತ್ತಿನ ದಿನ ಬೆಳಿಗ್ಗೆನೇ ಎದ್ದು ನಾಗ ಚತುರ್ಥಿಯ ದಿನ ದೇವಸ್ಥಾನಗಳಲ್ಲಿ ಅರಳಿ ವೃಕ್ಷದ ಕೆಳಗಿರ್ತಕ್ಕಂತಹ ನಾಗರ ಕಲ್ಲುಗಳ ಬಳಿ ಹೋಗಬೇಕು. ನಂತರ ಜಲದಿಂದ ನಾಗರ ಕಲ್ಲನ್ನು ಶುಚಿಗೊಳಿಸಿ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮವನ್ನ ಆ ಒಂದು ನಾಗರ ಕಲ್ಲುಗಳಿಗೆ ಹಾಕಿ ಆ ಒಂದು ವಿಗ್ರಹದ ಮೇಲೆ ಹಸಿ ಹಾಲನ್ನ ಹಾಕಬೇಕು. ಈ ಒಂದು ಕೆಲಸವನ್ನ ತಪ್ಪದೇ ಮಾಡಬೇಕು. ಜೊತೆಗೆ ಹತ್ತಿಯಿಂದ ಮಾಡಿರ್ತಕ್ಕಂತಹ ಗೆಜ್ಜೆ ವಸ್ತ್ರವನ್ನ ತಪ್ಪದೇ ಅರ್ಪಿಸಬೇಕು. ಇದು ಶ್ರೇಷ್ಠವಾದ ಫಲವನ್ನ ನೀಡುತ್ತೆ. ಅವತ್ತಿನ ದಿನ ನಾಗರ ಕಲ್ಲುಗಳ ಮುಂದೆ ದೀಪಾರಾಧನೆಯನ್ನ ಮಾಡಬೇಕು. ಬಿಳಿ ಎಕ್ಕದ ಎಲೆಯ ಮೇಲೆ ಬೆಲ್ಲವನ್ನ ಅಥವಾ ಫಲಪುಷ್ಪಗಳನ್ನ, ಹಣ್ಣು ಕಾಯಿಗಳನ್ನ ಇಟ್ಟು ವಿಶೇಷವಾಗಿ ನಾಗರ ಕಲ್ಲುಗಳಿಗೆ ನಮಸ್ಕರಿಸಬೇಕಾಗುತ್ತೆ. ನಾಗರ ಕಲ್ಲುಗಳ ಮುಂದೆ ಹೂವು, ಹಣ್ಣು, ಕಾಯಿಗಳನ್ನ ಇಟ್ಟು ಸಂಕಲ್ಪವನ್ನ ಮಾಡ್ಕೊಂಡಿರ್ತೀರಾ. ಜೊತೆಗೆ ತಪ್ಪದೇ ಎಳ್ಳುಂಡೆಯನ್ನ ನೈವೇದ್ಯವಾಗಿ ನಾಗದೇವತೆಗಳ ಹೆಸರನ್ನ ಹೇಳಿ ಅರ್ಪಿಸಬೇಕಾಗುತ್ತೆ. ಈ ಒಂದು ಸಣ್ಣ ಕೆಲಸವನ್ನ ಮಾಡಿದ್ರೆ ಸರ್ಪದೋಷ, ಕಾಳ ಸರ್ಪದೋಷದ ಪ್ರಮಾಣ ಅನ್ನೋದು ಕಡಿಮೆಯಾಗುತ್ತೆ. ಜಾತಕ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಅಥವಾ ನಿಮ್ಮ ಮನೆಯ ಹತ್ತಿರ ಉತ್ತಗಳು ಇತ್ತನ್ನೋದಾದ್ರೆ ಆ ಒಂದು ಉತ್ತಗಳ ಬಳಿ ಹೋಗಿ ಇದೇ ರೀತಿಯಾಗಿ ಪೂಜೆಯನ್ನ ಮಾಡಿ ತಪ್ಪದೆ ಎಳ್ಳುಂಡೆಯನ್ನ ನೈವೇದ್ಯವಾಗಿ ಅರ್ಪಿಸಬೇಕು. ಜೊತೆಗೆ ಆ ಒಂದು ನಾಗರ ಕಲ್ಲುಗಳ ಮುಂದೆ ಅಥವಾ ಉತ್ತದ ಮುಂದೆ ಕೂತ್ಕೊಂಡು ಈ ಒಂದು ವಿಶೇಷವಾದಂತಹ ಶ್ಲೋಕವನ್ನ ಒಂದು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ಮೂರು ಬಾರಿ ಹೇಳ್ಕೊಂಡ್ರು ಕೂಡ ವಿಶೇಷವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ಮೊದಲು ಈ ಒಂದು ಶ್ಲೋಕವನ್ನ ಒಂದು ಪುಸ್ತಕದ ಮೇಲೆ ಬರೆದಿಟ್ಕೊಳ್ಳಿ. ಈ ಶ್ಲೋಕ ಈ ವಿಧವಾಗಿದೆ: ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷೇಹ ಕೀರ್ತನಂ ಕಲಿನಾಶನಂ. ಮತ್ತೊಮ್ಮೆ ಹೇಳ್ತೀವಿ ಕೇಳಿ. ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷೇಹ ಕೀರ್ತನಂ ಕಲಿನಾಶನಂ. ಈ ಒಂದು ವಿಶೇಷವಾದಂತಹ ಶ್ಲೋಕವನ್ನು ನೀವು ಅವತ್ತಿನ ದಿನ ನಾಗಪಂಚಮಿಯ ದಿನ ಪಠಿಸಿದ್ದೇ ಆದಲ್ಲಿ ಅಹಂ ಅನ್ನೋದು ಕಡಿಮೆಯಾಗುತ್ತೆ, ಸ್ವಾರ್ಥ ಅನ್ನೋದು ದೂರವಾಗುತ್ತೆ, ದುಃಖ ಅನ್ನೋದು ನಶಿಸಿ ಹೋಗುತ್ತೆ, ಆಲಸ್ಯ ಅನ್ನೋದು ನಿಮ್ಮ ಬಳಿ ಸುಳಿಯೋದಿಲ್ಲ. ಕಲಿಯುಗದಲ್ಲಿ ಬರ್ತಕ್ಕಂತಹ ಕಲಿ ಬಾಧೆಗಳಿಂದ ದೂರ ಇರಬಹುದು. ಈ ಒಂದು ಶ್ಲೋಕವನ್ನು ತಪ್ಪದೆ ಪ್ರತಿಯೊಬ್ಬರು ಕೂಡ ಅವತ್ತಿನ ದಿನ ಭಕ್ತಿ ಶ್ರದ್ಧೆಯಿಂದ ಪಠಿಸಬೇಕಾಗುತ್ತೆ. ಇನ್ನು ಮನೆಯಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಫೋಟೋ ಇತ್ತು ಅನ್ನೋದಾದರೆ ಆ ಒಂದು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಪಾದದಡಿ ಅಥವಾ ಆ ಒಂದು ಫೋಟೋಗೆ ಅಥವಾ ವಿಗ್ರಹಕ್ಕೆ ನೀವು ಸುವಾಸನೆ ಭರಿತ ಫಲಪುಷ್ಪಗಳಿಂದ ಅಲಂಕಾರವನ್ನ ಮಾಡಬೇಕು. ತಪ್ಪದೆ ಕೆಂಪು ದಾಸವಾಳ ಆಗಿರ್ಬೋದು, ಕೆಂಪು ಗುಲಾಬಿಯನ್ನು ಬಳಸ್ಕೊಂಡು ಅಲಂಕಾರವನ್ನ ಮಾಡ್ಕೊಳ್ಬೇಕು. ಆರು ಬತ್ತಿಗಳನ್ನ ದೀಪದಲ್ಲಿ ದೂರ ದೂರದಲ್ಲಿ ಅಂದರೆ ಬಿಡಿಬಿಡಿಯಾಗಿ ಕೂರಿಸಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಮೂರು ಸರ್ಪಗಳ ಚಿತ್ರವನ್ನ ಅರಿಶಿಣವನ್ನು ಬರೆಸ್ಕೊಂಡು ಬರಿಬೇಕಾಗುತ್ತೆ. ಬಿಳಿ ಬಣ್ಣದ ಫಲಪುಷ್ಪಗಳಿಂದ ವಿಶೇಷವಾಗಿ ನಾಗೇಂದ್ರನ ಪೂಜೆಯನ್ನ ಮಾಡ್ಕೊಳ್ಬೇಕು. ಈ ವಿಧವಾಗಿ ಪೂಜೆಯನ್ನ ಮಾಡಿದ್ದೇ ಆದಲ್ಲಿ ನಾಗೇಂದ್ರನ ಅನುಗ್ರಹ, ಸರ್ವ ಸರ್ಪ ದೇವತೆಗಳ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತೆ. ಯಾರು ನಾಗಪಂಚಮಿಯ ದಿನ ನಾಗಾರಾಧನೆಯನ್ನ ಮಾಡ್ತಾರೋ ಅವರಿಗೆ ಕುಜದೋಷ ಅನ್ನೋದು ನಿವಾರಣೆಯಾಗುತ್ತೆ. ವಿವಾಹ ಆಗದವರಿಗೆ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ. ಸಂತಾನವಿಲ್ಲದ ಸ್ತ್ರೀಯರಿಗೆ ಸಂತಾನ ಅನ್ನೋದು ಪ್ರಾಪ್ತಿಯಾಗುತ್ತೆ. ಈ ಒಂದು ನಾಗಪಂಚಮಿಯ ದಿನ ಈ ವಿಧವಾಗಿ ಸರಳವಾಗಿ ಪೂಜೆಯನ್ನು ಆಚರಿಸಿದ್ದೇ ಆದಲ್ಲಿ ಸ್ತ್ರೀಯರಿಗೆ ಗರ್ಭದೋಷಗಳು ನಿವಾರಣೆ ಆಗುವುದರ ಜೊತೆಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ ಅಂತ ಭವಿಷ್ಯ ಪುರಾಣದಲ್ಲಿ ಬಹಳ ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಜೊತೆಗೆ ನಾಗಪಂಚಮಿಯ ದಿನ ನೀವು ನಾಗದೇವತೆ ಹಾಗೂ ಗರುಡದೇವ ಇಬ್ಬರನ್ನು ಕೂಡ ತಪ್ಪದೆ ಸ್ಮರಿಸಿಕೊಳ್ಳಬೇಕು. ಯಾಕಂದ್ರೆ ನಾವು ಈ ವಿಧವಾಗಿ ಗರುಡದೇವ ಹಾಗೂ ನಾಗದೇವತೆ ಇಬ್ಬರನ್ನ ಪೂಜೆಯನ್ನ ಮಾಡಿಕೊಂಡ್ರೆ ಸಕಲ ಶತ್ರುಗಳನ್ನ ಕೂಡ ಸಮಭಾವದಲ್ಲಿ ನೋಡಿದಂತೆ ಆಗುತ್ತೆ. ಶತ್ರುಗಳನ್ನ ಕೂಡ ಮಿತ್ರರನ್ನಾಗಿ ನೋಡಬೇಕೆನ್ನುವುದು ಇದರ ಪರಮಾರ್ಥ. ಆದ್ದರಿಂದ ಈ ವಿಧವಾಗಿ ಪೂಜೆಯನ್ನ ಮಾಡ್ಕೊಳ್ತಾ ನಾಗದೇವತೆ ಹಾಗೂ ಗರುಡ ದೇವನನ್ನು ಸ್ಮರಿಸುತ್ತಾ ನಾಗಪಂಚಮಿಯ ದಿನ ಈ ವಿಧವಾಗಿ ಪೂಜಿಸಿಕೊಳ್ಳಬೇಕು. ಇಂತಹ ವಿಶೇಷವಾದಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.